ಆದರೆ ಕರಾವಳಿಯಲ್ಲಿ super three post card ಹಂಗಾಮ. ಮೊದಲಿಗೆ ಮನೆ ಮನೆಗೂ ತಲುಪಿದ ಕಣ್ಣೀರ ಕೋಡಿಯ ಕಾರ್ಡ್. ನಾನು ನಂಬರ್ ಕೊಡ್ತೀನಿ, ಅಕೌಂಟ್ ನಂಬರ್ ಕೊಡ್ತೀನಿ. ಮೊದಲಿಗೆ ಕೇವಲ ಒಂದು ಮೆಸೇಜ್, ಖ್ಯಾತ ಉದ್ಯಮಿ ಗೋಲ್ಡ್ ಪಿಂಚಿನ ಪ್ರಕಾಶ್ ಶೆಟ್ಟರಿಗೆ ಒಂದು ಮೆಸೇಜ್ ಹಾಕಿದ್ದು ರಾತ್ರಿ ಹೊತ್ತಲ್ಲಿ, ಅದು ಕೂಡ ರಾತ್ರಿ ಹೊತ್ತಲ್ಲಿ ಈ ಮೆಸೇಜ್ ಹೋಗಿತ್ತು. ಪ್ರಕಾಶ್ ಅಣ್ಣನಿಗೆ ಹಾಕಿದೆ ನಾನು. ನಾನು ಯಾವತ್ತೂ ಅವರಿಗೆ ಕಾಂಟ್ಯಾಕ್ಟ್ ಮಾಡಿದವನೇ ಅಲ್ಲ ನಾನು. ಆ ಪೋಸ್ಟರ್ ಹಾಕಿದ್ದೆ. ಅವ್ರು ಏನಾಗ್ತಾರೆ, send me bank account sending one point five zero lakhs. ಇದು ಏನಿಲ್ಲ, ಮಾತಾಡಿ ನಾನು ಯಾವತ್ತೂ ಅವ್ರನ್ನ ಮಾತಾಡೇ ಇಲ್ಲ, ಪ್ರಕಾಶ್ ಶೆಟ್ಟರ್ ಮಾತಾಡೇ ಇಲ್ಲ. ಗೋಲ್ಡ್ ಪಿಂಚು ಅವರ ಅವರ ಸಹೋದರ ಇದಾರಲ್ಲ, ಯಾರು ನಮ್ಮ ಡಿಬೇಟಿಗೆ ಬರ್ತಾರಲ್ಲ, ಶಂಕರ್ ಶೆಟ್ಟರು, ಶಂಕರ್ ಶೆಟ್ಟರು ಶಂಕರ್ ಶೆಟ್ಟರ್ ಜೊತೆ ಆದರೂ ಮಾತಾಡಿದ್ದೀನಿ ನಾನು. ಪ್ರಕಾಶ್ ಶೆಟ್ಟರ್ ಮಾ ಪ್ರಕಾಶ್ ಶೆಟ್ಟರು ಕೇವಲ ಒಂದು ಮೆಸೇಜ್ಗೆ ಒಂದೂವರೆ ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಒಂದೂವರೆ ಲಕ್ಷ ರೂಪಾಯಿ ಆ ಅಕೌಂಟಿಗೆ ಹಾಕ್ತೇನೆ ಅಂತ ಹೇಳಿದ್ದಾರೆ. ಒಂದೂವರೆ ಲಕ್ಷ. ಅವರು ನನ್ನ ಹತ್ರ ಹೇಳಿದರು, ಶೆಟ್ರೆ ಬೇರೆ ಕೆಲವು ಪ್ರೋಗ್ರಾಮ್ಗಳನ್ನು ನಾನು ಮಾಡ್ತಾ ಇದ್ದೆ, ಅದರಲ್ಲಿ ಸೇರಿಸಲಾ ಅಂತ ಕೇಳಿದರು. ಅವರೊಂದು ನೂರು ಜನರಿಗೆ ಏನೋ ಒಂದು ಉಪಕಾರ ಮಾಡ್ತಾ ಇದ್ದಾರೆ, ಮನೆ ಕಟ್ಟಿಕೊಡುವಂಥದ್ದು. ನಾನು ಹೇಳಿದೆ, ಇಲ್ಲ ಸರ್ ನೀವು ಎಕ್ಸ್ಟ್ರಾ ಇದಕ್ಕೇನ. ರಾತ್ರಿ ಅದು ಟೈಮ್ ಇರ್ಬೋದು ಅಲ್ಲಿ ಎಲ್ಲ ನೋಡಿ, ರಾತ್ರಿ ಎಷ್ಟೋ ಒಂದು ಎಷ್ಟೋ ಹೊತ್ತಿಗೆ ಮಾಡಿದ್ದು, ಮರ್ತೋಯ್ತು ನನಗೆ ಅದು. ರಾತ್ರಿ ಮನೆಗೆ ಹೋದ ನಂತರ ಮಾಡಿದ್ದು. ಅವ್ರು ಹೇಳ್ತಾರೆ, send me bank account sending one point five lakhs. ಒಂದೂವರೆ ಲಕ್ಷ ಆನ್ the spot ಬಂದಿದೆ, ಒಂದೂವರೆ ಲಕ್ಷ. ಆಮೇಲೆ ಸರ್ಕಾರ ಒಂದು ಲಕ್ಷ ಕೊಡುತ್ತೆ. ಈಗ ರಾಜೇಶ್ ನಾಯಕರು, ಬಂಟ್ವಾಳ ಶಾಸಕರು, ಸತೀಶ್ ಶೆಟ್ರು, ದೇವದಾಸ್ ಶೆಟ್ರು, ಈಗ ಅವ್ರಿಗೊಂದು ಖುಷಿ ಪಡಿಸ್ಬೇಕು. ಒಂದೂವರೆ ಲಕ್ಷ. ಅವ್ರು ಹೇಳಿದ್ರು ಒಂದು ನಾಲ್ಕು ಲಕ್ಷ ಬಂದರೆ ಸಾಕು ಸರ್, ನಾನು ಕಟ್ಕೊಂಡ್ಬಿಡ್ತೀನಿ, ಉಳ್ದದ್ದು ನಾನು ನಾನು ಮಾಡ್ಕೋತೀನಿ. ಇದು ವನಿತಾ ಶೆಟ್ರ ಅಕೌಂಟ್ ನಂಬರ್. ಇಲ್ಲಿ ಗೂಗಲ್ ಪೇ ಎಲ್ಲ ನಮ್ಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ, ಇಲ್ಲ ಅವರ ಬಳಿ ಅಕೌಂಟ್ ನಂಬರ್. ಇದನ್ನು ಸ್ವಲ್ಪ ಒಂದು ಏನು ನೀವು ಫೋಟೋ ತೆಗೆದು ಹಾಕಿ, five two zero one zero one zero two four nine five two one eight zero, I F S C code U B I N zero nine two nine eight two seven. ಎಲ್ಲಿ ಊರಿದು? ಅಕೌಂಟ್ ಅದು ಹಾಕಬೇಕು, ಹೆಸರು ಹಂಗೆ ಬರೋದಿಲ್ಲ. ಅಕೌಂಟು ಅಕೌಂಟು ಪ್ಲೇಸ್ ಹೇಳಬೇಕು. ಭಾರೀ ಮಳೆಗೆ ಈ ಮನೆ ಬಿದ್ದೋಗಿದೆ. ರೆಡಿಮೇಡಿ ಮನೆಯನ್ನು ಖರೀದಿ ಮಾಡಿರ್ತಾರೆ ಅವರು. ಬಿದ್ದೋಗಿ ಏನು ತೋರಿಸ್ತಾ ಇಲ್ಲ, ಬಿಟ್ಟು ಬಿಡಬೇಕಷ್ಟೇ. ಯಾರು ಬರೋದಿಲ್ಲ ಸರ್ ಈ ಸಂದರ್ಭದಲ್ಲಿ. ಮೂರು ಹೆಣ್ಮಕ್ಳು, ಒಬ್ಬಳು ಒಬ್ಬಾಕೆ ಅವರು first P U C, tenth, first standard. ಅವರ ತಾಯಿ ಬಂದಿದ್ದಾರೆ. ಗಂಡ ಪಾಪ ಏನು ಮಾಡ್ತಾರೆ ಏನೋ ಗೊತ್ತಿಲ್ಲ, ಸಿಂಗಲ್ ಪೇರೆಂಟ್. ಯಾವ ಥರ ಆ ದೃಶ್ಯ ತೋರಿಸಿ ಅವರ ತಾ ಅವರ ತಾಯಿ ವನಿತಾ ಶೆಟ್ಟರ ತಾಯಿ ಅಳ್ತಾರೆ. ಈಗಾಗಲೇ ಒಂದೂವರೆ ಲಕ್ಷ ರೂಪಾಯಿ ಅವರ ಅಕೌಂಟಿಗೆ ಬರುತ್ತೆ, ಈಗ ಹಾಕ್ತಾರೆ. ನಿನ್ನೆನೇ ಕಳಿಸ್ಬೋದಿತ್ತು ನಾನು, ಸಡನ್ ಇದು ಬೇಡ ಅಂತೇಳಿ ಅದನ್ನು ನಾನು ಫಾಲೋ ಅಪ್ ಮಾಡಿ ಕೊಡ್ತೇನೆ, ಅದು ನನ್ನ ಜವಾಬ್ದಾರಿ. ಸಾಧಾರಣವಾದರೆ ಸಾಧ್ಯವಾದರೆ ಪ್ರಕಾಶ್ ಶೆಟ್ಟರನ್ನು ಸಂಪರ್ಕ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಐಕಳ ಹರೀಶ್ ಶೆಟ್ಟರನ್ನ ಸಂಪರ್ಕ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಒಂದು ವೇಳೆ ನಮಗೆ ನಿಮ್ಮ ಜೊತೆ ಸಂಪರ್ಕ ಸಿಕ್ಕಿಲ್ಲ ಅಂತಂದರೆ ನಾನು ಆ ನಂಬರ್ ಕೊಟ್ಟಿದ್ದೀನಿ, ಅಕೌಂಟ್ ನಂಬರ್. ಇಲ್ಲಿ ನನಗೆ ದೊಡ್ಡ ತೊಂದರೆ ಆಗ್ತಾ ಇರೋದು, ನೀವು ಇನ್ನು ಮುಂದೆ ಇಂಥ ಸ್ಟೋರಿಗಳ ತರುವಾಗ ನನಗೆ ಗೂಗಲ್ ಪೇ ಇಲ್ಲ ಅಂತಂದರೆ ನನ್ನಿಂದ ಆಗಲ್ಲ ಮಾಡಲಿಕ್ಕೆ, ಸಾರಿ. ನೀವು ಯಾರಾದರೂ ಒಂದು ಗೂಗಲ್ ಪೇ ಆದರೂ ಮಾಡ್ಕೊಂಡಿರ್ಬೇಕು. ಇದನ್ನೆಲ್ಲ ಮಾಡ್ತಾ ಕೂತ್ಕೊಂಡ್ರೆ ನೀವು ನಿಮಗೆ ನಿಮಗೆ ಎದುರಾಗುವಂಥ ಸಮಸ್ಯೆ. ನಾವು ಮತ್ತು ನಾವೇ ಟ್ರೈ ಮಾಡಿ ಮಾಡ್ತಾ ಇರ್ತೀವಿ. ಅಳೋದ್ರಿಂದ ಏನಾಗಲ್ಲ. ನಾವು ಏನಾದರೂ ಒಂದು ಹೆಲ್ಪ್ ಮಾಡೋಕ್ಕೆ ಅಥವಾ ಏನೊಂದು ಸಹಾಯ ಮಾಡಲಿಕ್ಕೆ ಬಂದಾಗ ಅದು ವ್ಯವಸ್ಥೆಗಳಿರಬೇಕು. ನಾನು ಆ ವಿಚಾರದಲ್ಲಿ ಭಾಳ straight forward. Okay, Polali branch, okay, ಇದು Union Bank of India, Vanitha ಶೆಟ್ಟರವರ account. ಆಮೇಲೆ ಆಮೇಲೆ ಇನ್ನೊಂದು ಈಗಲೇ ಹೇಳ್ಬಿಡ್ತೀನಿ, ಇನ್ನು ಮುಂದೆ ಗೂಗಲ್ ಪೇ ಫೋನ್ಪೇ ಇದ್ದರೆ ನಾನು ತಗೊಳ್ಳೋದೇ ಇಲ್ಲ ಸ್ಟೋರಿ. ಭಾಳ ಕಷ್ಟ ಆಗುತ್ತೆ, ಯಾಕಂದರೆ ಕೆಲವರೆಲ್ಲ ಇದನ್ನು ಅಕೌಂಟೆಲ್ಲ ಬರ್ತಾ ಬರೀತಾ ಕೂತ್ಕೊಳ್ಳೋಕ್ಕಾಗಲ್ಲ, ಕಷ್ಟ ಆಗುತ್ತೆ ಅದು. ಆಮೇಲೆ ರಾಜಕಾರಣಿಗಳಿಂದ ಬರ್ತಾರೆ, ನೀವು ಬಿ ಜೆ ಪಿಗೆ ಓಟ್ ಹಾಕಿ ಕಾಂಗ್ರೆಸ್ಗೆ ಓಟ್ ಹಾಕಿ ಅಂತ ಬರೋ ಅವರು ನಮ್ಮ ಊರಲ್ಲಿ ಎಲ್ರಿಗೂ ಗೂಗಲ್ ಪೇ ಇದೆಯಾ ಫೋನ್ಪೇ ಇದೆಯಾ ಅದನ್ನು ಮಾಡೋದೇ ಇಲ್ಲ. ಇದೊಂದು ಹೆಸರು ಒಂದೂವರೆ ಲಕ್ಷ ಆಲ್ರೆಡಿ ಪ್ರಕಾಶ್ ಶೆಟ್ಟರು, ಪ್ರಕಾಶ್ ಶೆಟ್ಟರು ಫೋಟೋ ಇದೆಯಾ ಅಂತ ಕೇಳಬೇಕಿತ್ತಲ್ಲ. ಹಾಂ, ಗೋಲ್ಡ್ ಪಿಂಚಿನ ಪ್ರಕಾಶ್ ಶೆಟ್ಟರು ನಮ್ಮ ಜೊತೆ ಫೋನದಲ್ಲಿದ್ದಾರೆ. ಪ್ರಕಾಶ್ ಶೆಟ್ಟರು ನಮಸ್ತೆ. ಪ್ರಕಾಶ್ ಶೆಟ್ಟರು ನಮಸ್ತೆ.
ನಮಸ್ತೆ ಜಯಪ್ರಕಾಶ್ ಹೆಗ್ಡೆ ಅವರು, ನಮಸ್ಕಾರ.
jaya prakash shetty. ಅಲ್ಲ ಸರ್, ನಾನು ರಾತ್ರಿ ಒಂದು ಮೆಸೇಜ್ ಹಾಕಿದ್ದೆ ನಿಮಗೆ.
ಹಾಂ
ಆಮೇಲೆ ನೀವೇನು ಹೇಳಿದ್ರೆ ಆಗ ಅಂತಂದರೆ, ಇಲ್ಲ ನಂದು ತುಂಬದು ಮಾಡೋದಿದೆ, ನಾನು ಅದರಲ್ಲಿ ಸೇರಿಸಲ ಅಂತ ಹೇಳಿದಾಗ ನಾನು ಹೇಳಿದೆ ಇಲ್ಲ ಸರ್, ದಯವಿಟ್ಟು ಇದಕ್ಕೊಂದು ಹೆಲ್ಪ್ ಮಾಡಿ ಅಂತೇಳಿ. ನೀವು ತಕ್ಷಣ ಕಳಿಸಿದ್ದನ್ನು ಈಗ ನಾನು ತೋರಿಸಿದೆ ನಾನು ನಿಮಗೆ.
ಹಾಂ
ಒಂದೂವರೆ ಲಕ್ಷ ಅಕೌಂಟ್ ಕಳಿಸಿ ಒಂದೂವರೆ ಲಕ್ಷ ಏನಿಲ್ಲ, ಆ ವಿಶ್ವಾಸ ನಮ್ಮ ಮೇಲೆ ಇಟ್ಟಿದ್ದೀವಿ. ಆಮೇಲೆ ಆ ನಿಮ್ಮ ದುಡ್ಡನ್ನು ಕರೆಕ್ಟಾಗಿ ಅಲ್ಲಿಗೆ ತಲುಪಿಸೋ ಜವಾಬ್ದಾರಿ ಕೂಡ ನಮ್ಮದು.
ಇಲ್ಲ, ಇನ್ನೊಂದು ಇನ್ನೊಂದು ಒಂದೂವರೆ ನಾಳ್ದು ನಮ್ಮದು ನಾಳ್ದು ಪ್ರೋಗ್ರಾಮ್ ಆಗುತ್ತಲ್ಲ, ಅದರಲ್ಲಿ ಹಾಕ್ತೇನೆ. ಇವಾಗ ಸ್ಪೆಷಲ್ ಕೇಸ್ ಮಾಡಿದ್ದೇನೆ, ಅದು ನಾಳ್ದು ಪ್ರೋಗ್ರಾಮ್ ಬರುವಾಗ ಇನ್ನೊಂದೂವರೆ ಲಕ್ಷ ಹಾಕ್ತೆ ಹಾಕ್ತೇನೆ.
ಹಾಂ, ಇದು ಅಲ್ಲದೆ ಒಂದೂವರೆ ಲಕ್ಷನಾ?
ಇದು ಇವಾಗ ಒಂದೂವರೆ ಲಕ್ಷ ಇವತ್ತು ಕಳಿಸಿ ಆಯ್ತು ಇವತ್ತು.
ಹೌದು.
ಇನ್ನು ಒನ್ ಆ್ಯಂಡ್ ಹಾಫ್ ಲ್ಯಾಕ್ಸ್ ನಮ್ಮದು ನೆಕ್ಸ್ಟ್ ಪ್ರೋಗ್ರಾಮ್ ಬರ್ತದಲ್ಲ, ಆವಾಗ ಅದರಲ್ಲಿ ಆ್ಯಡ್ ಮಾಡಿಬಿಡ್ತೇನೆ.
ಹಾಂ, ಇದನ್ನು ಇದನ್ನು ಅದಕ್ಕೆ ಸೇರಿಸಲಾ?
ಯಾವುದನ್ನು
ಅಂದರೆ ನೀವು ಇನ್ನೊಂದು ಸಲ ಕೊಡ್ತೀರಾ ಹೆಂಗೆ ಅದು? ಅದರ ಅದರಲ್ಲಿ ಆ್ಯಡ್ ಮಾಡ್ತೀರಾ ಹೆಂಗೆ ಅದು ಗೊತ್ತಾಗಿಲ್ಲ ನನಗೆ.
ಅದರಲ್ಲಿ ಅಲ್ಲ, ಈಗ ಒಂದೂವರೆ ಈಗ ಕಳಿಸ್ಕೊಡ್ತಾ ಇದ್ದೇನೆ.
ಹಾಂ
ಇನ್ನು ಒನ್ ಆ್ಯಂಡ್ ಹಾಫು ನಾಳ್ದು ನಮ್ಮದು ಒಂದು ಸಿಕ್ಸ್ ಕ್ರೋರ್ಸ್ ನಮ್ಮದು ಕಾಂಟ್ರಿಬ್ಯೂಷನ್ ಕೊಡ್ತಾ ಇದ್ದೀವಿ ಸ್ಕಾಲರ್ಶಿಪ್ ಎಲ್ಲ.
ಹಾಂ
ಅದರಲ್ಲಿ ಸುಮಾರು ಎರಡು ಸಾವಿರ ಫ್ಯಾಮಿಲಿ ಮತ್ತು ಒಂದು ಐವತ್ತು ಸಂಘ ಸಂಸ್ಥೆಗೆ ಸೇರಿ ಒಂದು ಆರು ಕೋಟಿ ರೂಪಾಯಿ ಕೊಡ್ತಾ ಇದ್ದೇವೆ ಸಿಕ್ಸ್ ಕ್ರೋರ್ಸ್ ಸಂಸ್ಥೆಯಿಂದ.
ಓಕೆ,
ನಮ್ಮ ಸಂಸ್ಥೆ ಎಮ್ ಆರ್ ಜಿ ಗ್ರೂಪ್ನಿಂದ ನಾವು ಅದು ಪ್ರತಿ ವರ್ಷ ಪ್ರೋಗ್ರಾಮ್ ಇದೆ, ಎವ್ರಿ ಇಯರ್ ಒಂದೊಂದು ಕ್ರೋರ್ ಜಾಸ್ತಿ ಮಾಡ್ತಾ ಇದ್ದೇವೆ.
ಹಾಂ ಹಾಂ
ನಮಗೆ ಮಧ್ಯ ಮಧ್ಯದಲ್ಲಿ ಬಂದದನ್ನು ಮ್ಯಾನೇಜ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ.
ಹಾಂ
ಅದಕ್ಕೆ ಈಗ ನೀವು ಹೇಳಿದ್ದೀರಿ ಅಂತ ಸ್ಪೆಷಲ್ ಕೇಸಲ್ಲಿ ಒನ್ ಆ್ಯಂಡ್ ಹಾಫ್ ಈಗ ಮಾಡಿದ್ದೇನೆ.
ಹಾಂ
ಇನ್ನೊಂದು ಒನ್ ಆ್ಯಂಡ್ ಹಾಫ್ ಲ್ಯಾಕ್ಸ್ ರುಪೀಸ್ ನಾನು ನೆಕ್ಸ್ಟ್ ಪ್ರೋಗ್ರಾಮ್ ಬರ್ತದಲ್ಲ, ಇನ್ನೊಂದು ಟೂ ಮಂತ್ಸಲ್ಲಿ ಆ ಪ್ರೋಗ್ರಾಮಲ್ಲಿ ಹಾಕಿ ಅದರಲ್ಲಿ ಕೊಡ್ತೇನೆ, ಅವ್ರಿಗೆ ಕೊಡ್ತೇನೆ.
ಹಾಂ, ಅಂದರೆ ಟೋಟಲ್ ಮೂರು ಲಕ್ಷ
ಟೋಟ್ಲ್ ಮೂರು ಲಕ್ಷ ನೀವು ಹೇಳಿದಷ್ಟೇ ಕೊಡ್ತೇನೆ.
ಆಯಿತು. ಆ ಶೆಟ್ರೆ, ಒಂದು ನನ್ನ ಸಣ್ಣ ರಿಕ್ವೆಸ್ಟ್ ಅದರ ಮಿಡ್ಲಲ್ಲಿ, ಆ ಎರಡು ಹೆಣ್ಣು ಮಕ್ಕಳಿದ್ದಾರೆ, ಒಂದು ಫಸ್ಟ್ ಪಿ ಯು ಸಿ, ಒಂದು ಎಸ್ ಎಲ್ ಸಿ.
ಹಾಂ ಅಲ್ಲೇ ಹಾಂ
ಆ ನಿಮ್ಮ ಆ ಮಕ್ಕಳಿಗೆ ಕೊಡುವಂಥ ಸ್ಕಾಲರ್ಶಿಪ್ ಇದ್ದರೆ ಆ ಒಂದೆರಡು ಮಕ್ಕಳದು ಸೇರಿಸ್ಕೋಬೇಕು ಅಂತ ನನ್ನದು.
ಎಲ್ಲ ಇದು ಸೇರಿ ಆ ಫ್ಯಾಮಿಲಿಗೆ ಅಂದರೆ ಒಂದ್ಸಲ ನಾವು ಕೊಟ್ಟ ಮೇಲೆ ಇನ್ನೊಂದ್ಸಲ ಕೊಡೋಕೆ ಆಗೋದಿಲ್ಲ.
ಸರಿ ಸರಿ ಸರಿ,
ಆ ಫ್ಯಾಮಿಲಿ ಎಲ್ಲ ಸೇರಿ ನಾವು ಮೂರು ಲಕ್ಷ ನಾನು ಕೊಡ್ತೇನೆ.
Thank you Prakash ಶೆಟ್ರೆ, thank you very much.
Okay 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 okay.
ಮೂರು ಲಕ್ಷ ಮೂರು ಲಕ್ಷ ರೂಪಾಯಿ ಇನ್ನು ಬೇಕಿರೋದು ಒಂದೋ ಎರಡೋ ಎಷ್ಟು ಬೇಕಿದ್ರು ಬರಲಿ. ಆರು ಲಕ್ಷ ಬಂದರೂ ಕೂಡ ನನಗೆ ಬೇಸರ ಇಲ್ಲ, ಯಾಕಂದರೆ ಆ ತಾಯಿಗೆ ಆ ದುಡ್ಡು ಬಂದರೆ. ಸಿ ಪ್ರಕಾಶ್ ಶೆಟ್ಟದು ಭಾಳ ಏಕ್ ಮಾರ್ ದೋತು ಕೂಡ. ನಾವು ಸ್ವಲ್ಪ ಜಾಸ್ತಿಗೆ ಹೋದ್ವಿ, ಅವರು ಒಂದು ಲಕ್ಷ ಹೇಳಿದರು, ಈಗ ಕೊಡ್ತಾ ಇದ್ದೀನಿ, ಹಾಕಿ ಆಯಿತು ಅಕೌಂಟಿಗೆ ಬಂದಿದೆ. ನಾಡಿದ್ದು ಆರು ಕೋಟಿ ರೂಪಾಯಿದು ಅವ್ರದ್ದೊಂದು ಪ್ರಾಜೆಕ್ಟ್ ಇದೆ, ಬೇರೆ ಬೇರೆ ಮಾಡ್ತಾ ಇರ್ತಾರೆ ಪ್ರತಿ ವರ್ಷ, ಅದರಲ್ಲಿ ಒಂದೂವರೆ ಲಕ್ಷ ಕೊಡ್ತೀನಿ. ನನ್ನ ರಿಕ್ವೆಸ್ಟ್ಗೆ ಮಿಡ್ಲಲ್ಲಿ ಒಂದೂವರೆ ಲಕ್ಷ ಕೊಟ್ಟರು. ನಾವು ಸುಮ್ಮನೆ ಸ್ವಲ್ಪ ಜಾಸ್ತಿ ಮಾಡ್ಕೊ ಹೋದ್ವಿ ಆ ಮಕ್ಕಳಿಗೆ. ಅವರಂದ್ರೆ ಇಲ್ಲ, ನಾನು ಕೊಟ್ಟರೆ ಒಂದೇ ಸಲಕ್ಕೆ ನೋ ಪ್ರಾಬ್ಲಮ್, ಆ ಮಕ್ಕಳ ವ್ಯವಸ್ಥೆ ಈ ತಾಯಿಗೆ ದುಡ್ಡು ಕೊಟ್ಟರೆ ಮಾಡ್ಕೊಂಡ್ಬಿಡ್ತಾರೆ ರೀ. ಮೂರು ಲಕ್ಷ ಬಂದಾಯ್ತಲ್ಲ, ಉಳ್ದದ್ದು ಉಳ್ದದ್ದು ಮಾಡೋಣ. ಈಗ ಅನೇಕರಿದ್ದಾರೆ. ಯಾರು ಮತ್ತೊಬ್ಬರು? ದೇವದಾಸ್ ಶೆಟ್ರು, ಬಂಟ್ರ ಸಂಘ ವಲಯ ಅಧ್ಯಕ್ಷರು. ಶೆಟ್ರೆ ನಮಸ್ಕಾರ.
ಸರ್ ನಮಸ್ತೆ ಸರ್, ನಮಸ್ತೆ ಸರ್.
ಇತ್ತೆ ಈಗ ಶೆಟ್ ನಮ್ಮ ಕೇಳಿಸ್ಕೊಂಡಿರ್ಬೋದು ನೀವು
ಹೌದು ಸರ್, ನಾನು ಫಸ್ಟಿಗೆ ನಾವೇ ಹೋಗಿದ್ದೆ ಅಲ್ಲಿ.
ಅಲ್ಲ, ನೀವೇ ಫಸ್ಟ್, ನೀವೆಲ್ಲ ಆರಂಭ ನಿಮ್ಮಿಂದಲೇ ಆಗಿದ್ದದು.
ಹೌದು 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 ಹೌದು
ಮನಸ್ಸು ನೋಡಿ, ಅದರಲ್ಲಿ ದೇವದಾಸ್ ಅಂತಲಿದೆ ನಿಮ್ಮ ಹೆಸರು.
ಹೌದು ಸರ್, ಹೌದು ಸರ್.
ನೋಡಿ, ನೀವು ಸ್ಟಾರ್ಟ್ ಮಾಡ್ತೀರಿ, ನಮಗೊಂದು ಲಿಂಕ್ ಬರುತ್ತೆ, ಎಲ್ಲ ಕಡೆಯಿಂದ ಆಗ್ತಾ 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 ಇಲ್ಲಿ ತನಕ ಬಂದಿದೆ.
ಹಾಂ ಹೌದು ಸರ್, ಹೌದು ಹೌದು
ಒಂದು ಕಡೆ ಐಕಳ ನಮ್ಮ ಹರೀಶ್ ಶೆಟ್ಟರನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ ಈಗ.
ಹೌದು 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 ಹೌದು. ಹರೀಶ್ ಶೆಟ್ಟರ್ ಅವರಿಗೆ ನಾನು ನಮ್ಮ ಅವರು ಅಪ್ಲಿಕೇಶನ್ ಕೊಟ್ಟಿದ್ದಾರೆ, ನಾವು ಕೂಡ ರಿಮೈಂಡ್ ಮಾಡಿದ್ದೇವೆ ಅವರಿಗೆ, ಅವರ ಒಕ್ಕೂಟದ ಆಫೀಸಿಗೆ ನಾನು ಕೂಡ ರಿಮೈಂಡ್ ಮಾಡಿದ್ದೇನೆ.
ಖಂಡಿತ ಸರ್,
ನಮ್ಮ ನಮ್ಮ ಹತ್ರ ಏನು ಅವರು ಕೊಡಲಿಲ್ಲ.
ಗೊತ್ತಾಯ್ತು ಗೊತ್ತಾಯ್ತು ಎಲ್ಲ ನಾವು ನಾವು ಅದು ಕೇಳಬಾರ್ದು ಸರ್,
ಹೌದು, ಆಯ್ತು ಸರ್, ಆಯ್ತು.
ಅಲ್ವ, ಅದು ನಿಮಗೂ ಗೊತ್ತಿದೆ.
ಹಾಂ
ಆ್ಯಂಡ್ ನಮ್ಮ ಗೋಲ್ಡ್ ಪಿಂಚ್ ಪ್ರಕಾಶ್ ಶೆಟ್ಟರು ಒಂದೂವರೆ ಲಕ್ಷ ಆಲ್ರೆಡಿ ಈಗ ಹಾಕಿದರು.
ಹಾಂ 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 okay sir, thank you sir, thank you. ವಲಯದಿಂದ ಅವರಿಗೆ ಧನ್ಯವಾದ ನಮ್ಮದು.
ಆಮೇಲೆ ಇನ್ನೊಂದು ಒಂದೂವರೆ ಲಕ್ಷ ನಾಡಿದ್ದು ಕೊಡ್ತಾರಂತೆ, ಅವ್ರದ್ದೊಂದು ಆರು ಆರು ಕೋಟಿದೊಂದು ವ್ಯವಸ್ಥೆ ಇದೆಯಲ್ಲ, ಸೊ ಹಾಗಾಗಿ ಅವರಿಂದ ಬರುತ್ತೆ.
ಹಾಂ ಹೌದು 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 ಸರ್. ಹಾಂ
ಐಕಳ ಹರೀಶ್ ಶೆಟ್ಟರು, ಇನ್ನಮ್ಮ ಸತೀಶ್ ಶೆಟ್ಟರು, ಎಲ್ಲದಕ್ಕೆ ಸೂತ್ರಧಾರವಾಗಿ ನೀವಿದ್ದೀರಿ.
ಹಾಂ ಹಾಂ ಹೌದು ಸರ್, ಹೌದು ಸರ್, ಆಯ್ತು. ನಾವಿದ್ದೇವೆ ಯಾವತ್ತಿದ್ದ ಅವ್ರ ಹತ್ರ ಹೇಳಿದ್ದೇವೆ, ನೀವು ಏನು ಪ್ರಾಬ್ಲಮ್ ಆದರೂ ನಮ್ಮ ನಂಬರ್ ಕೊಟ್ಟಿದ್ದೇವೆ, ನನಗೆ ಕಾಲ್ ಮಾಡಿ ನಾವು ಬರ್ತೇವೆ ಅಂತ ಹೇಳಿದ್ದೇವೆ.
ಯಾರು?
ನಾನು ನಾನು ಹೆಂಗಸ ಹತ್ರ ಹೇಳಿದೆ, ನಮ್ಮ ಅವರ ಹೆಂಗಸರ ಹತ್ರ.
ಏ ದೇವದಾಸ್ ಶೆಟ್ಟರ್, ನೀವು ಒಬ್ಬರಿದ್ರೆ ಸಾಕು, ಆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ನನಗೆ ಗೊತ್ತಿದೆ.
ಮತ್ತು ನಾನು ಎಲ್ಲ ಗ್ರೂಪಿಗೆ ಹಾಕಿ ಅವರೀಗ ಬ್ಯಾಂಕಿಗೆ ಹಣ ಸ್ವಲ್ಪ ಸ್ವಲ್ಪ ಬರ್ತಾ ಉಂಟು, ನಮ್ಮವರೆಲ್ಲ ನನಗೆ ಫೋನ್ ಮಾಡಿ ಹೇಳಿದ್ದಾರೆ. ನಾನು ಏನು ಇದ್ದರೂ ಆ ಅಕೌಂಟ್ ನಂಬರ್ಗೆ ಹಾಕಿದ್ದೆ.
ಅದು ಮತ್ತು ಸ್ವಲ್ಪ ಗೂಗಲ್ ಪೇ ಮಾಡೋದಕ್ಕೆ ಗೂಗಲ್ ಪೇ ಮಾಡೋದಕ್ಕೆ ನಾವು ಟ್ರೈ ಮಾಡಿದ್ವಿ.
ಆಯ್ತು sir,
Anyway, thank you sir.
okay sir, okay okay okay, thank you thank you thank you sir.
ವೀಕ್ಷಕರೇ, ಮೂರು ಲಕ್ಷ ಪ್ಲಸ್ ಒಂದು ಲಕ್ಷ ನಾಲ್ಕು ಲಕ್ಷ ಆಯ್ತು ಇಲ್ಲಿಗೆ. ಮೂರು ಲಕ್ಷ ಪ್ರಕಾಶ್ ಶೆಟ್ಟರು. ಏ ಪ್ರಕಾಶ್ ಶೆಟ್ಟರ್ದು ಫೋಟೋ ಇನ್ನೊಮ್ಮೆ ಹಾಕ್ರಪ್ಪ. ಪ್ರಕಾಶ್ ಶೆಟ್ಟರು ಮೂರು ಲಕ್ಷ.
ಒಟ್ಟು ಮೂರು ಲಕ್ಷ. ಈಗ ಫಿಫ್ಟಿ ಪರ್ಸೆಂಟ್ ಕೊಟ್ಟಾಗಿದೆ, ಇನ್ನೂ ಒಂದೂವರೆ ಲಕ್ಷ. ಗೋಲ್ಡ್ ಪಿಂಚಿನ ಮಾಲೀಕರು, ಗೋಲ್ಡ್ ಪಿಂಚ್ ಹೋಟೆಲ್ನ ಮಾಲೀಕರು. ಆಮೇಲೆ ಸರ್ಕಾರದಿಂದ ಒಂದು ಲಕ್ಷ ಬರುತ್ತೆ, ನಾಲ್ಕು ಲಕ್ಷ. ಈಗ ಉಳಿದವರು ಐಕಳ ಹರೀಶ್ ಶೆಟ್ರು, ಆಮೇಲೆ ಸತೀಶ್ ಶೆಟ್ರು, ಆಮೇಲೆ ಅಕೌಂಟ್ ಹಾಕಿದ್ದೀನಿ, ಆಗ್ಬಿಡ್ತು. ಈಗ ವನಿತಾ ಶೆಟ್ರು ಇದ್ರೆ ಒಮ್ಮೆ ಹೋಗಿ. ಓಕೆ, ವನಿತಾ ಶೆಟ್ರು ಪಾಪ ತೊಂದರೆ ಇಲ್ಲ, ನಾನು ಫಾಲೋಅಪ್ ಮಾಡುವಂಥ ಜವಾಬ್ದಾರಿ. ಈಗ ಬೇಕಿದ್ರೆ ಇದು ಇಷ್ಟ ಆಗಿದೆ ವೀಕ್ಷಕರೇ, ಅರ್ಧ ಗಂಟೆಯಲ್ಲಿ ಒಂದು ಮನೆ ಆಗೋಗ್ಬಿಡ್ತು. ಆ ಮೂರು ಹೆಣ್ಣುಮಗಳು first P U C, tenth ಅವರಿಗೆ ವ್ಯವಸ್ಥೆ. ಮೂರು ಲಕ್ಷ ನೇರವಾಗಿ ಪ್ರಕಾಶ್ ಶೆಟ್ಟರೆ ಹೇಳಿದ್ದಾರೆ, ಒಂದೂವರೆ ಲಕ್ಷ ಹಾಕಿದ್ದಾರೆ, ಇನ್ನೂ ಒಂದೂವರೆ ಲಕ್ಷ ಬರುತ್ತೆ. ಪಂಚಾಯಿತಿ ಮಟ್ಟದಲ್ಲಿ ಒಂದು ಲಕ್ಷ ಬರುತ್ತೆ, ನಾಲ್ಕು ಲಕ್ಷ ಆಯಿತು, ಉಳಿದ ದುಡ್ಡು ಬರುತ್ತೆ. ವನಿತಾ ಶೆಟ್ಟರೆ ಹೇಳಿ. ಹಾಂ, ದಾವಣಗೆರೆಯಿಂದ ಒಬ್ಬರು ಕರೆ ಮಾಡಿದ್ದಾರೆ. ನಮಸ್ಕಾರ. ಹ್ಞೂ ಹ್ಞೂ ಸೂಪರ್. ನೋಡಿ, ದಾವಣಗೆರೆಯಿಂದ ಒಬ್ಬರು ಕರೆ ಮಾಡಿದ್ದಾರೆ. ಫೋನ್ ಗೀನೇನು ಬೇಡ, ಶೆಟ್ರು ಹೇಳಿದ್ದಾರೆ ನಾವು ದುಡ್ಡು ಹಾಕ್ತೀವಿ ಅಂತೇಳಿ ಒಬ್ಬರು ಹಾಕಿದ್ದಾರೆ. ಆಮೇಲೆ ಒಂದು ಆ ಅಕೌಂಟ್ಗೆ ಬಂದಿರುವ ಯಾ ಎಲ್ಲಿಂದಲೇ ಕಳಿಸಿರಿ, ಅದರ ದುಡ್ಡಿನ ಒಂದೊಂದು ರೂಪಾಯಿಯ ಮಾಹಿತಿ ಕೂಡ ನಾನು ನಿಮ್ಗೆ ಕೊಟ್ಟೇ ಕೊಡ್ತೀನಿ. ಇವತ್ತು ಅರ್ಧ ಗಂಟೆಯಲ್ಲಿ ಒಂದು ಮನೆಯನ್ನು ನಾವು ಮಾಡಿಕೊಟ್ಟಿದ್ದೀವಿ. ವನಿತಾ ಶೆಟ್ಟರು ಅಳ್ತಾ ಇದ್ರು, ಅವ್ರ ತಾಯಿ ಅಳ್ತಾ ಇದ್ರು, ಇನ್ನು ಮುಂದೆ ಹಂಗಾಗಲ್ಲ. ಆಮೇಲೆ ಮನೆ ಕಟ್ಟಿದ ನಂತರ ಅಲ್ಲಿಗೆ ಒಂದು ಹೋಗ್ಲಿಕ್ಕಿದೆ, ಒಂದು ಟೀ ಕುಡಿಲಿಕ್ಕೆ, ಒಂದು ಪಾಯಸ ಕುಡಿಲಿಕ್ಕಿದೆ ಈ ನಂಬರ್ ಜೊತೆಗೆ ಆಗೋಗ್ಬಿಡ್ತು ಅರ್ಧ ಗಂಟೆಯಲ್ಲಿ. ಇದು super three, ಇದು super three. ನಿನ್ನೆ ಸ್ಟೋರಿ ಬಂದಾಗ ನಮ್ಮ ಹುಡುಗರು ಕಳಿಸಿದಾಗ, ರಘು ಮತ್ತು ದೀಪಕ್ ಇವರೆಲ್ಲ ಕಳಿಸಿದಾಗ ಜಸ್ಟ್ ಒಂದು ಪ್ರಕಾಶ್ ಶೆಟ್ಟರಿಗೆ ಒಂದು ಮೆಸೇಜ್ ಕಳಿಸಿದ್ದು. ಏನೂ ಕೇಳಿಲ್ಲ ಪ್ರಕಾಶ್ ಶೆಟ್ಟರು, please send me, I will send you one point five lakhs. ಈಗ ಇಲ್ಲ, ಇನ್ನೊಂದು ಒಂದೂವರೆ ಲಕ್ಷ ಕಳಿಸ್ತೀನಿ, ಮೂರು ಲಕ್ಷ, ಒಂದು ಲಕ್ಷ ಸರ್ಕಾರದ ವತಿಯಿಂದ. Thank you, thank you, thank you. ಉದ್ಯಮಿ ಪ್ರಕಾಶ್ ಶೆಟ್ಟರಿಗೆ ಒಳ್ಳೆಯದಾಗಲಿ. ಗೋಲ್ಡ್ ಪಿಂಚ್ ಹೋಟ್ಲು ಇನ್ನೂ ಹತ್ತು ಜಾಸ್ತಿ ಆಗಲಿ.